ಕೂತಿದ್ದಾರೆ ಲ್ಯಾಪ್ಟಾಪ್ ಮುಂದೆ. ಅವನು ಮುಟ್ಟಿದ್ರೆ ಅವನ್ನ ದೊಡ್ಡ ದೊಡ್ಡ ಕಣ್ಣಂತೆ ಅವಳದು, ದೊಡ್ಡ ದೊಡ್ಡ ಕಣ್ಣಿಂದ ಹಿಂಗೆ ನೋಡ್ತಾ ಇದ್ದಾಳಂತೆ.
ಹ್ಞೂ
ಆರು ವರ್ಷದಿಂದ ಅವ್ರು ಇಂಡಿಯಾಗೆ ಬಂದಿದ್ದಾರೆ.
ಹ್ಞೂ
ಆ ಪ್ರಾಪರ್ಟಿ ತಗೊಂಡಿದ್ದೇ ತಗೊಂಡಿದ್ದು, ಆ ಪ್ರಾಪರ್ಟಿ ತಗೊಂಡು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿ ಮನೆ ಫಿನಿಶ್ ಆಗಿದೆ.
ಹ್ಞೂ ಹ್ಞೂ
ಫಿನಿಶ್ ಆದಾಗ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಬಂದಿದ್ದು ತುಂಬ ಅಪ್ ಅಪಶಕನಗಳು ನಡೀತು.
ಹ್ಞೂ
ಅವ್ರಿಗೆ ಅಲ್ಲಿ ಫ್ಲೈಟ್ ಕ್ಯಾನ್ಸಲ್ ಆಗೋಯಿತು.
ಹ್ಞೂ
ಇಲ್ಲಿ ಬಂದು ಇನ್ನೇನು ಆ gruhapravesha ಮಾಡಬೇಕು ಅಂತ ಹೇಳಿದ್ರೆ ಪುರೋಹಿತರ ಕಾಲು ಮುರಿತು,
ಅಭಿಷೇಕನಗಳ ಇವು ಹಾಂ
accident ಆಗಿ. ತಂಗಿ ಯಾವಾಗಲೂ ಕೂಡ ಈ ವ್ಯಕ್ತಿ ಏನಿದ್ದಾರೆ ಇವ್ರ ಅಕ್ಕನ ಗಂಡ ಬಾವ, ಅವನ ಮೇಲೆ ತುಂಬ ಆಸೆ ಅವಳಿಗೆ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಸಂಚಾರ ಯಾವುದೋ ಒಂದು ಶಕ್ತಿಗಳು ಆಗ್ತಾ ಇದೆ ಈ ಭೂಮಿಯಿಂದ ಎಲ್ಲಿ ಎಷ್ಟೋ ದೂರ ಇರೋ ಕಡೆ ಹೋಗ್ತವೆ ಅಂದಾಗ ಅವು ಎಷ್ಟು ಎಷ್ಟು ಹೈಟ್ ಭೂಮಿಯಿಂದ ಎಷ್ಟು ಹೈಟ್ ಮೇಲೆ ಅವು ಸಂಚಾರ ಇಟ್ಕೋತವೆ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಕಷ್ಟು ನಮ್ಮ ವೀಕ್ಷಕರ ಮುಂದೆ ತಾಂತ್ರಿಕ ವಿಚಾರಗಳು ನೀವು ಮಾತಾಡಿದ್ದೀರಾ, ಕೆಲವೊಂದು ಪ್ರಯೋಗಗಳು, ಸ್ಪೆಷಲ್ ಪ್ರಯೋಗಗಳ ಬಗ್ಗೆನೂ ಮಾತಾಡಿದ್ದೀರಾ, ಅನುಭವಗಳು ಸಾಕಷ್ಟು ನಿಮ್ಮಲ್ಲಿ ನಿಮ್ಮಲ್ಲಿ ಬರೋ ಕೇಸ್ಗಳು ನಿಮಗೆ ಹೊಸ ಹೊಸ ಅನುಭವಗಳು ತೊಗೊಂಬಂದು ಕೊಡ್ತಾ ಇರುತ್ತೆ.
ಹೌದು. ಹ್ಞೂ ಹೌದು.
ಇವು ಒಂದು ರೀತಿ ಈ ಥರದ ಕೇಸ್ ಹೊಸದು ಬಂತಿದ್ದು ಅಂತೇಳಿ ನಿಮಗೆ ಒಂದು ಚಾಲೆಂಜ್ ಇರ್ಬೋದು, ಇಲ್ಲ ಒಂದು ಇದೇನು ಸಮಸ್ಯೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಕುತೂಹಲ, ಇಲ್ಲಾಂದರೆ ಅದನ್ನು ತಿಳ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಆಗ್ಬೋದು ನಿಮಗೆ ಕೆಲವೊಂದು ವಿಚಾರಗಳು ನಿಮ್ಮ ಹತ್ರ ಬಂದಾಗ.
ಹ್ಞೂ
ಈಗ ನೀವು ಆರಾಧನೆ ಮಾಡೋ ದೀಪಯಕ್ಷಿಣಿ ದೇವಿ ಅವ್ರ ಕಡೆಯಿಂದ ನಿಮಗೆ ಈ ಸಮಸ್ಯೆ ಇಂಥದ್ದು ಅಂತ ಈಸಿಯಾಗಿ ಪತ್ತೆ ಮಾಡ್ಕೋತೀರ. ಆದರೂ ಕೂಡ ಕೆಲವೊಂದು ಸರಿ ದೇವಿಗೂ ನಿಮಗೆ ಕೆಲವೊಂದು ಸರಿ ದೇವಿನೂ ಸರಿಯಾಗಿ ತಿಳಿಸಿಲ್ಲ ಅಂದಾಗ ನಿಮಗೂ ಬೇರೆ ಬೇರೆ ಕಲ್ತಿರೋ ವಿದ್ಯೆಗಳೆಲ್ಲ ಬಳಸಿ ನೀವು ಅದನ್ನು ಪತ್ತೆ ಮಾಡೋದೇ ದೊಡ್ಡ ವಿಚಾರ. ಪತ್ತೆ ಆದ ಮೇಲೆ ಪರಿಹಾರ ಈಸಿ. ಎಲ್ಲರೂ ಹೇಳ್ತಾರೆ ಇದೇನು ಸಮಸ್ಯೆ ಅಂತ ಹುಡ್ಕೋದೇ ಕಷ್ಟ ಆಗುತ್ತೆ ನಮಗೆ, ಕಂಡ್ಕೊಂಡಾದ್ಮೇಲೆ ಪರಿಹಾರ ಮಾಡಿಕೊಡ್ತೀವಿ ಅಂತ. ನಿಮಗೆ ಕಾಣಿಸಿರುವಂಥ ವಿಚಿತ್ರವಾದ ಸಮಸ್ಯೆಗಳು ಇದ್ರ ಬಗ್ಗೆನೂ ಇದು ಬಿಫೋರ್ ಮಾತಾಡಿದ್ದೀರಾ, ಆದರೂ ಕೂಡ ಈ ಥರದ್ದು ಒಂದು ವಿಚಾರ ನಮ್ಮ ವೀಕ್ಷಕರ ಮುಂದೆ ಹೇಳ್ಬೇಕು, ಇದ್ರ ಬಗ್ಗೆ ಅರಿವು ಕೊಡಬೇಕು ಅನ್ನೋ ಥರದ್ದಿದ್ರೆ ಸೊ ಆ ಥರದ ಅನುಭವಗಳನ್ನ ಶೇರ್ ಮಾಡಿ ಸರ್.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್, ನಾವು ಆರಾಧನೆ ಮಾಡುವಂತಹ ದೇವಿ ದೀಪಯಕ್ಷಿಣಿ, ತಾಂತ್ರಿಕ ಮಹಾಯಕ್ಷಿಣಿ, ಭೂತಯಕ್ಷಿಣಿ, ಸ್ವಪ್ನ ಯಕ್ಷಿಣಿ,
ಹ್ಞೂ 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 ಹ್ಞೂ
ಇದು ನಾಲ್ಕರ ಜೊತೆಗೆ ಚರಯಕ್ಷಿಣಿ.
ಹ್ಞೂ
ಅಂದರೆ ನಾವು ಈಗ ರೀಸೆಂಟಾಗಿ ನಾನು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ದೇವಿ.
ಹ್ಞೂ ಹ್ಞೂ
ಈ ಐದು ದೇವಿಯರ ಒಂದು ಆರಾಧನೆ ಯಾವಾಗಲೂ ನನಗಿದ್ದೇ ಇರುತ್ತೆ.
ಹ್ಞೂ
ನಾನು ನನ್ನ ಒಂದು ಕಚೇರಿಗೆ ಹೋದ ತಕ್ಷಣ ಆ ದೇವಿ ದೀಪಯಕ್ಷಿಣಿನಂತೂ ತುಂಬ ಪ್ರಾರ್ಥನೆ ಮಾಡಿ ಬರುವಂಥ ಜನಗಳಿಗೆ ಆದಷ್ಟು ಆನ್ಸರನ್ನು ಕೊಡು ಕರೆಕ್ಟಾಗಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕೂತ್ಕೊಂಡೆ ಪ್ರಶ್ನೆಯನ್ನು ಹಾಕುವಂಥದ್ದು.
ಹ್ಞೂ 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 ಹ್ಞೂ
ಪ್ರಶ್ನೆ ಹಾಕಬೇಕಾದ್ರೆ ಎರಡು ಥರ ಪ್ರಶ್ನೆ ಹಾಕ್ತೀನಿ ನಾನು. ಒಂದು ದೇವಿಯಲ್ಲಿ ಕೇಳ್ತೀನಿ ದೀಪದ ಮುಖಾಂತರ, ಇನ್ನೊಂದು ಕವಡೆ ಹಾಕಿ ಹೇಳ್ತೀನಿ.
ಹ್ಞೂ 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 ಹ್ಞೂ
ಮೊನ್ನೆ ಒಂದು ಸ್ವಿಟ್ಜರ್ಲ್ಯಾಂಡಿಂದ ಒಂದು ದಂಪತಿ ಬಂದಿದ್ದರು.
ಹ್ಞೂ
ದಂಪತಿ, ಅವ್ರಿಗೊಂದು ಮಗ, ಮಗ ಬಂದಿರಲಿಲ್ಲ, ಕನ್ನಡದವರು ಬಂದಿದ್ದರು.
ನಮ್ಮ ಕನ್ನಡದವರ? ಹ್ಞೂ
ಬಂದು ಅವರು ಒಂದೇ ಒಂದು ಪ್ರಶ್ನೆ ಕೇಳಿದ್ರು, ಗುರುಗಳೇ ನಮಗೆ ತುಂಬ ತೊಂದರೆ ಆಗ್ತಾ ಇದೆ.
ಹ್ಞೂ ಹ್ಞೂ
ನಿಮ್ದೆಲ್ಲ ಎಪಿಸೋಡು ನೋಡಿದ್ದೀವಿ ನಾವು.
ಹ್ಞೂ
ನಮಗೆ ಸ್ವತಃ ತುಂಬ ತೊಂದರೆ ಆಗ್ತಾ ಇದೆ.
ಹ್ಞೂ
ನಾವಿಬ್ಬರು ಕೂಡ ತುಂಬ ನಾವು ಪ್ರಾಕ್ಟಿಕಲಾಗಿ ಏನು ನಡೆಯುತ್ತೆ ಅದನ್ನು ಮಾತ್ರ ನಾವು ನಂಬ್ತೀವಿ. ಇಂಥ ವಿಚಾರಗಳೆಲ್ಲ ಯಾವತ್ತೂ ನಂಬಲ್ಲ, ನಮ್ಗೆ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಹೆಂಗಾಗೋಗಿದೆ ಅಂದರೆ ಪರಿಸ್ಥಿತಿ, ಇದನ್ನು ನಂಬಲೇಬೇಕು ಅನ್ನೋ ಥರ ಆಗೋಗಿದೆ.
ಹ್ಞೂ
ಸ್ವಲ್ಪ ನೋಡಿ ಗುರುಗಳೇ ಏನು ಅಂತ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ದೀಪದ ಕಡೆಗೆ ನೋಡಿದೆ, ಯಕ್ಷಿಣಿ ಕಡೆಗೆ. ಆ ಯಕ್ಷಿಣಿ ಹೇಳಿದ್ಲು, ನೀನು ತಾಂತ್ರಿಕ ಯಕ್ಷಿಣಿನ ಕರ್ಸ್ಕೋ, ನಂದು ಸಹಾಯ ನಿಂಗೆ ಸಿಗಲ್ಲ ಇವಾಗ ಅಂತ ಹೇಳಿದ್ಲು.
ಹ್ಞೂ
ಕೂಡಲೇ ಏನು ಮಾಡಿದೆ ಅಂತ ಹೇಳಿದ್ರೆ, ಅಲ್ಲೇ ನಾನು ತಾಂತ್ರಿಕ ಯಕ್ಷಿಣಿ ಆ್ಯಕ್ಟಿವ್ ಮಾಡಿ ಇಟ್ಟಿದ್ದೀನಿ ತ್ರಿಶೂಲದಲ್ಲಿ.
ಹ್ಞೂ
ಆ ತಾಂತ್ರಿಕ ಯಕ್ಷಿಣಿಯನ್ನ ಅವ್ರ ತಲೆ ಮೇಲೆ ತ್ರಿಶೂಲನ ಇಟ್ಬಿಟ್ಟು ಪ್ರಶ್ನೆಯನ್ನು ಕೇಳಿದೆ.
ಹ್ಞೂ ಹ್ಞೂ
ಈ ಥರ ಇದೆಯಮ್ಮ, ಏನು ವಿಚಾರ, ಏನು ಮಾಡಬೇಕು, ಏನಾಗಿದೆ ಇವರಿಗೆ ಅಂತಕ್ಕಂಥ ವಿಚಾರ.
ಹ್ಞೂ
ಅದರಲ್ಲಿ ನಾಲ್ ಒಂದು ಐದು ಪಾಯಿಂಟನ್ನು ಹೇಳಿದ್ಲು ದೇವಿ.
ಹ್ಞೂ
ಐದನ್ನು ಕೂಡ ಅವ್ರಿಗೆ ಹೇಳಿದೆ ನಾನು, ದೇವಿ ಹೇಳಿರೋದನ್ನ ಹೇಳಿದೆ.
ಹ್ಞೂ
ಅವರು ತುಂಬ ದಿಗ್ಭ್ರಮೆ ಆಗಿಬಿಟ್ರು.
ಹ್ಞೂ
ಯಾಕಂದರೆ ಅದು ವಿಚಾರಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈಗ ನಾನು ಮೂರನೇ ವ್ಯಕ್ತಿ,
ಹ್ಞೂ
ಹೆಂಗೆ ಇದೆಲ್ಲ ಗೊತ್ತಾಯಿತು ಅಂತಕ್ಕಂಥ ವಿಚಾರ.
ಅವ್ರ ಪರ್ಸನಲ್ ವಿಚಾರಗಳನ್ನ ನೀವು ಮಾತಾ ಹೇಳಿದ್ದೀರಾ?
ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ದಿಗ್ಭ್ರಮೆ ಆಗಿಬಿಟ್ರು ಅವರು. ಆಯಿತು, ಈಗ ನಮಗೆ ಇದರ ಒಂದು ಪರಿಹಾರ ಅಂತಕ್ಕಂಥದ್ದು, ನಾವು ಈ ಥರ ರಿಸ್ಕ್ ಮತ್ತೆ ಮತ್ತೆ ತೊಗೊಳಕ್ಕೆ ನಮ್ಗೆ ರೆಡಿ ಇಲ್ಲ, ನೀವು ಅದನ್ನು ರಿವರ್ಸ್ ಪ್ರಯೋಗನೇ ಮಾಡಿಕೊಡ್ಬೇಕು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ರಿವರ್ಸ್ ಪ್ರಯೋಗ ಮಾಡಿಕೊಡ್ಬೇಕು. ಏನಾಗಿದೆ ವಿಚಾರ ಅಂತ ಹೇಳಿದ್ರೆ, ಗಂಡ ಹೆಂಡತಿ ತುಂಬ ಹ್ಯಾಪಿಯಾಗಿದ್ದಾರೆ.
ಹ್ಞೂ
ಮಗನ್ನ ಒಳ್ಳೆ ಒಂದು ಸ್ಕೂಲ್ಗೆಲ್ಲ ಸೇರಿಸಿ ಅವನು ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ.
ಹ್ಞೂ ಹ್ಞೂ
ಕೆಲಸಗಳು ಇಬ್ಬರದು ತುಂಬ ಚೆನ್ನಾಗಿದೆ.
ಹ್ಞೂ
ಎಷ್ಟು ಪ್ರೀತಿ ಇದೆ ಗಂಡ ಹೆಂಡತಿಯಲ್ಲಿ ಅಂದರೆ, ಬೇಕಾದ್ರೆ ಅವರು ಒಬ್ರಿಗೊಬ್ರಿಗೆ ಒಂದು ಸಂತೋಷಕ್ಕೋಸ್ಕರ ಆ ಕೆಲಸನೇ ಬಿಟ್ಟು ಅವ್ರು ಹೇಳಿ ಹೇಳ್ತಾರ ಬಂದು ಇರೋಕ್ಕೆ ರೆಡಿ ಇದ್ದಾರೆ. ಅಷ್ಟು ಖುಷಿಯಾಗಿರುವಂಥ ಫ್ಯಾಮಿಲಿ ಅದು.
ಹ್ಞೂ ಹ್ಞೂ
ಕೊನೆ ಕೊನೆಗೆ ಹೆಂಗಾಗೋಯ್ತು ಆ ಫ್ಯಾಮಿಲಿ ಅಂದರೆ, ಒಬ್ಬರು ನೋಡಿದ್ರೆ ಇನ್ನೊಬ್ರಿಗಾಗಲ್ಲ.
ಹ್ಞೂ
ಗಂಡಂಗೆ ಹೆಂಡತಿ ಮೇಲೆ ಕೋಪ ಬಂದರೆ ಆ ಮಗನ ಹಿಡ್ಕೊಂಡು ಹೊಡಿಯೋದು, ಆ ಹೆಂಡತಿಗೆ ಗಂಡನ ಮೇಲೆ ಕೋಪ ಬಂದರೆ ಮಗನಿಗೆ ಹಿಡ್ಕೊಂಡು ಹೊಡಿಯೋದು.
ಹ್ಞೂ
ಅವನು ಫುಲ್ಲು ಏನಿಲ್ಲ, ಸಣ್ಣ ಕಡ್ಡಿ ಆಗೋಗಿದ್ದಾನೆ ಅವನು.
ಪಾಪ. ಹಾಂ.
ಮತ್ತು ಕೆಲಸದಲ್ಲಿ ಭಾರಿ ಕಿರಿಕಿರಿ. ಇವ್ರು ಏನೇ ಕೆಲಸ ಮಾಡಲಿ, ಎಷ್ಟೇ ಕೆಲಸ ಮಾಡಲಿ, ನೀನು ಅದು ಮಾಡಿಲ್ಲ ಇದು ಮಾಡಿಲ್ಲ ಅನ್ನೋದು ಕಿರಿಕಿರಿ ಮಾಡೋದು, ಕೆಲಸ ಬಿಟ್ಬಿಡು, ರಿಸೈನ್ ಕೊಡು, ನೀನಾಗಿ ನೀನೇ ರಿಸೈನ್ ಕೊಡು ಅನ್ನೋದು, ಟಾರ್ಚರ್ ಮಾಡೋದು.
ಹ್ಞೂ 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 ಹ್ಞೂ
ಮತ್ತು ಅವರಿಗೆ ರಾತ್ರಿ ಮಲಗಿದಾಗ ವಿಚಿತ್ರವಾಗಿರುವಂಥ ಶಬ್ದ ಕೇಳೋದು ಮನೆಯಲ್ಲಿ.
ಮನೆಯಲ್ಲಿ. ಹ್ಞೂ
ಸಡನ್ನಾಗಿ ಬಾಗ್ಲು ಹಾಕ್ಕೊಂಡು ಅವ್ರ ರೂಮಲ್ಲಿ ಚಿಲ್ಕ ಹಾಕೊಂಡು ಮಲಗಿರ್ತಾರೆ.
ಹ್ಞೂ ಹ್ಞೂ
ಹೊರಗಡೆ ಅಡುಗೆ ಮನೆಯಿಂದ ಒಂದು ಗ್ಲಾಸ್ ಬೀಳೋದು, ಇಲ್ಲ ಸ್ಪೂನ್ ಬೀಳೋದು, ಇಲ್ಲ ಲೋಟ, ಅದು ಬಿದ್ದಿರಲ್ಲ ಆ್ಯಕ್ಚುಲಿ, ಆ ಸೌಂಡ್ ಕೇಳಿಸುತ್ತೆ.
ಹ್ಞೂ
ಅಥವಾ ಏನೋ ಒಂದು ವಿಚಿತ್ರವಾಗಿ ಒಂದು ಇಲಿನೋ, ಒಂದು ಬೆಕ್ಕೋ, ಒಂದು ಹುಲಿನೋ, ಅಥವಾ ಒಂದು ಆನೆನೋ ಏನೋ ಮನೆ ಒಳಗಡೆ ಇದೆ, ಓಡಾಡ್ತಾ ಇದೆ ಅನ್ನೋ ಥರ ಅವರಿಗೆ ಫೀಲಿಂಗು, ಓಡಾಡ್ತಾ ಇದ್ದಾರೆ, ಫೀಲಿಂಗ್ ಆಗ್ತಾ ಇದೆ.
ಬಟ್ ಅಲ್ಲಿ ಬಿದ್ದಿರಲ್ಲ. ಹಾಂ. ಹ್ಞೂ ಹ್ಞೂ ಅಂದರೆ ಇವ್ರು ಬಿಟ್ಟು ಬೇರೆ ಯಾರೋ ಓಡಾಡ್ತಾ ಇದ್ದಾರೆ ಅನ್ನೋ ಫೀಲಿಂಗ್ ಆಗ್ತಾ ಇದೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರು ಏನಂದ್ರೆ ಕ್ಯಾಮ್ರಾ ಎಲ್ಲ ಅಲ್ಲೆಲ್ಲ ಏನಂದ್ರೆ ಎಲ್ಲ ಮನೇಲೆಲ್ಲ ಕ್ಯಾಮ್ರಾ ಹಾಕಿರ್ತಾರೆ. ಬೆಡ್ರೂಮ್ ಒಂದು ಬಿಟ್ಟು ಬೇರೆ ಕಡೆ ಎಲ್ಲ ಕಡೆನೂ ಕ್ಯಾಮ್ರಾ ಹಾಕಿರ್ತಾರೆ. ಸೊ ಆ ಕ್ಯಾಮ್ರಾ ಚೆಕ್ ಮಾಡಿದಾಗ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ. ಈ ಥರದೆಲ್ಲ ಸಮಸ್ಯೆಗಳು ಇವರಿಗೆ ಕಾಡಿಸ್ತಾ ಇದೆ. ಸುಮಾರು ಮೂರು ವರ್ಷದಿಂದ ಇವರು ಸತತವಾಗಿ ಸಣ್ಣ ಸಣ್ಣದಾಗಿ ಹೋಗಿರ್ತಕ್ಕಂಥ ಸಮಸ್ಯೆ ದೊಡ್ಡ ಲೆವೆಲ್ಗೆ ಬಂದು ನಿಂತ್ಕೊಂಡ್ಬಿಡ್ತು. ಈ ಏನು ಈ ಹೆಂಗಸಿದಾಳೆ ಇವಳು ಕಂಪ್ಯೂಟ್ರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ಲು. ಆ ಗಂಡ ಹೊರಗಡೆ ಡ್ಯೂಟಿ ಮುಗಿಸ್ಕೊಂಡು ಒಳಗಡೆ ಬಂದ, ಕರ್ದ. ಅವ್ರ ಹೆಸರು ಹೇಳೋದು ಬೇಡ ಇಲ್ಲಿ, ಕರ್ದ. ಇವಳು ತಿರುಗಿ ನೋಡಿಲ್ಲ. ಬಂದ, ಒಳಗಡೆ ಬಂದ ಬಂದ ಕಾಫಿ ಕೊಡು ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಕೊಂಡು ಮಗನ ಮಾತಾಡಿಸ್ಕೊಂಡು ಸೀದಾ ಬೆಡ್ರೂಮಲ್ಲಿ ಬಂದ. ಇವಳು ಕೂದಲೇ ಸ್ವಲ್ಪ ಕೂದಲು ಬಾಫ್ ಕಟ್ಟಿದೆ ಬಿಟ್ಕೊಂಡು ಕೂತಿದ್ದಾರೆ ಲ್ಯಾಪ್ಟಾಪ್ ಮುಂದೆ. ಅವನು ಮುಟ್ಟಿದ್ರೆ ಅವನ್ನ ದೊಡ್ಡ ದೊಡ್ಡ ಕಣ್ಣಂತೆ ಅವಳದು, ದೊಡ್ಡ ದೊಡ್ಡ ಕಣ್ಣಿಂದ ಹಿಂಗೆ ನೋಡ್ತಾ ಇದ್ದಾಳಂತೆ.
ಓಕೆ.
ಅಲ್ಲೇನು ಇಲ್ಲ, ಒಂಥರ ಅದೇನು ಕೆಲಸ ಮಾಡ್ತಾ ಇಲ್ಲ, ಏನಿಲ್ಲ. ಆ ಲ್ಯಾಪ್ಟಾಪ್ ಆನ್ ಮಾಡಿದ್ದು ಆನ್ ಮಾಡ್ದಂಗೆ ಇದೆ, ಏನು ಓಪನ್ ಆಗಿಲ್ಲ ಅದು.
ಓಕೆ.
ಸುಮ್ಮನೆ ಹಂಗೆ ಕೂತವಳು ಕೂತ, ಎಷ್ಟೊತ್ತಿಂದ ಕೂತಿದ್ಯಾ ಇದು, ಏನಾಗಿದೆ ನಿನಗೆ, ಏನು ವಿಚಾರ ಏನು ಅಂತ ಕೇಳಿದ್ರೆ ಏನು ಮಾತಾಡ್ತಾ ಇಲ್ಲ, ನನಗೆ ಬಿಡುಗಡೆ ಬೇಕು ಅಂತ ಕೇಳ್ತಾ ಇದ್ದಾರೆ ಅವರು.
ಸೊ ಅಲ್ಲಿ ಯಾವುದೋ ಒಂದು ಬೇರೆ ಆತ್ಮ ಅವರಲ್ಲಿ ಇದೆ ಅನ್ನೋ ಥರ ಅದು ಫೀಲಿಂಗ್ ಕೊಡ್ತಾ ಇದೆ ಅಲ್ಲಿ ಅವ್ರಿಗೆ. ತಕ್ಷಣಕ್ಕೆ ಇದು ಯಾರೋ ಬೇರೆ ಇವರಲ್ಲಿ ಬಂದು ಸೇರ್ಕೊಂಡೈತೆ.
ಹೌದು, ಇದೆಲ್ಲ ವಿಚಾರ ನಾನು ಅವ್ರಿಗೆ ಹೇಳಿದೆ. ಈ ವಿಚಾರಗಳೆಲ್ಲ ಅವ್ರು ಕೇಳ್ಬಿಟ್ಟು ಭಾರಿ ಖುಷಿಯಾಗೋಯ್ತು ಅವ್ರಿಗೆ. ಏನಾಗಿದೆ ಅಂದರೆ, ಆರು ವರ್ಷದಿಂದ ಅವ್ರು ಇಂಡಿಯಾಗೆ ಬಂದಿದ್ದಾರೆ. ಅದು ಕೋವಿಡ್ ಮುಗ್ದಿರೋ ಟೈಮ್ ಅದು, ಅಂದರೆ ಹಿಂದಿನ ಟೈಮು. ಆವಾಗ ಅವ್ರು ಬಂದಿದ್ದಾರೆ. ಬಂದಾಗ ಏನಾಗೋಗಿದೆ ಅಂತ ಹೇಳಿದ್ರೆ, ರಿಲೇಶ್ ರಿಲೇಟಿವ್ ಮನೆಗೆಲ್ಲ ಹೋಗಿ ಎಲ್ಲ ಊಟ ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ಆರಾಮಾಗಿ ಎಲ್ಲ ಸುತ್ತಾಡಿದ್ದಾರೆ, ಹೋಗಿದ್ದಾರೆ ವಾಪಸ್ಸು. ಹೋದ್ಮೇಲೆ ಒಂದು ವರ್ಷ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ನೆಕ್ಸ್ಟ್ ವರ್ಷದಿಂದ ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ಅದಾಗಿದ್ರೆ, ಅದು ಆದಮೇಲೆ ಎರಡು ವರ್ಷ ಆದಮೇಲೆ ಇವರಿಗೆ ವಿಪರೀತ ಪ್ರಾಬ್ಲಮ್ಮು. ಹೆಂಗೆ ಅನುಭವಿಸಿದ್ದಾರೆ ಅಂದರೆ ಇದು ಹೇಳೋಕ್ಕೆ ಸಾಧ್ಯ ಇಲ್ಲ. ಮನೆ ಮೈಯಲ್ಲೆಲ್ಲ ಒಂಥರ ಯಾರೋ ಗೀಚದಂಗೆ ಆಗೋದು, ಅದೇ ಗೆರೆಗಳು,
ಮಾರ್ಕ್ಗಳು ಬಿದ್ದಾವೆ, ಓಕೆ.
ಮಾರ್ಕ್ಗಳು ಬಿದ್ದಿದೆ. ಆಮೇಲೆ ತುಂಬ ವಿಚಿತ್ರವಾಗಿರುವಂಥ ಘಟನೆಗಳೆಲ್ಲ ನಡೆದಿದೆ. ಆಯಿತು, ಇದು ಹೇಗಾಯಿತು, ಏನು ಕಾರಣ ಅಂತ ನಾವು ನೋಡೋದಾದರೆ ತಾಂತ್ರಿಕ ಯಕ್ಷಿಣಿ ಹೇಳಿರ್ತಕ್ಕಂಥ ವಿಚಾರ ಮತ್ತು ಇವರು ಯಾರು ಕ್ಲೈಂಟ್ಸ್ ಇದ್ದಾರೆ ಅವರು ಹೇಳಿದ್ದು. ಇವರು ಏನು ಮಾಡಿದ್ದಾರೆ ಅಂದರೆ, ಇವರು ಚೆನ್ನಾಗಿ ಸಂಪಾದನೆ ಮಾಡಿ ದುಡ್ಡು ಜಾಸ್ತಿ ಇರೋದ್ರಿಂದ ಒಂದು ಪ್ರಾಪರ್ಟಿ ತೊಗೊಂಡಿದ್ದಾರೆ ಇಲ್ಲಿ.
ಓಕೆ.
ನಮ್ಮ ಬೆಂಗಳೂರಲ್ಲೇ ಒಂದು ಪ್ರಾಪರ್ಟಿ ತೊಗೊಂಡಿದ್ದಾರೆ. ಆ ಪ್ರಾಪರ್ಟಿ ತೊಗೊಂಡಿದ್ದೇ ತೊಗೊಂಡಿದ್ದು, ಆ ಪ್ರಾಪರ್ಟಿ ತೊಗೊಂಡು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿ ಮನೆ ಫಿನಿಶ್ ಆಗಿದೆ. ಫಿನಿಶ್ ಆದಾಗ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಬಂದಿದ್ದು ತುಂಬ ಅಪ್ ಅಪ್ ಅಪಶಕನಗಳು ನಡೀತು. ಅವ್ರಿಗೆ ಅಲ್ಲಿ ಫ್ಲೈಟ್ ಕ್ಯಾನ್ಸಲ್ ಆಗೋಯ್ತು. ಇಲ್ಲಿ ಬಂದು ಇನ್ನೇನು ಆ gruhapravesha ಮಾಡಬೇಕು ಅಂತ ಹೇಳಿದ್ರೆ ಪುರೋಹಿತರ ಕಾಲು ಮುರಿತು.
ಅಭಿಷೇಕನಗಳ ಇವು ಹಾಂ.
accident ಆಗಿ. ಆಮೇಲೆ ಹೋಗ್ಲಿ ಬೇರೆಯವ್ರನ್ನ ಇದು ಮಾಡಿ ಅರೇಂಜ್ ಮಾಡಿ ಎಲ್ಲ ಮಾಡ್ತಾವ ಅಂತ ಹೇಳಿದ್ರೆ ಏನೇನು agni ಎಲ್ಲ ಹಾಕ್ತಾ ಇದ್ದಾರೆ, ಇವ್ರು ಹಾಕೋಷ್ಟೆಲ್ಲ ಆ ಬೆಂಕಿ ಅಷ್ಟು ದೊಡ್ಡ ಬೆಂಕಿ ಆರೋಗ್ಬಿಟ್ಟಿದೆ, ಏನೂ ಇಲ್ಲ, ಬರೀ ಕೆಂಡಾಗಿ ಹೋಗಿದೆ, ತುಂಬ ಆಗಿದೆ.
ಹ್ಞೂ ಹ್ಞೂ
ಇದಕ್ಕೆ ಕಾರಣ ಯಾರು, ಏನಕ್ಕೆ ಹಿಂಗಾಯಿತು ಅಂತ ನಾವು ಕೇಳಿದ್ವಿ ಯಕ್ಷಿಣಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವಳು ಹೇಳಿದ್ದೇನು ಅಂದರೆ, ಈ ಏನು ಈ ಎಮ್ಮ ಇದ್ದಾಳೆ, ಇವ್ರ ತಂಗಿ ತಂಗಿ ಗಂಡ ಮಾಡಿರೋಂಥ ಒಂದು ಪಿತೂರಿ ಇದು.
ಹ್ಞೂ ಹ್ಞೂ
ಈ ತಂಗಿ ಗಂಡ ತಂಗಿ ಯಾವಾಗಲೂ ಕೂಡ ಈ ವ್ಯಕ್ತಿ ಏನಿದ್ದಾರೆ ಇವ್ರ ಅಕ್ಕನ ಗಂಡ ಭಾವ, ಅವನ ಮೇಲೆ ತುಂಬ ಆಸೆ ಅವಳಿಗೆ, ತಂಗಿಗೆ.
ಹ್ಞೂ ಹ್ಞೂ ಓಕೆ. ಹಾಂ.
ಅದು ಹೆಂಗೋ ಬೈ ಮಿಸ್ ಆಗಿ ಅದು ಮದುವೆ ಆಯಿತು ಅವರಿಗೆ, ಎಲ್ಲ ಆಯಿತು.
ಹ್ಞೂ
ಆದರೂ ಕೂಡ ಇವರಿಗೆ ಸುಮ್ಮನೆ ಮೆಸೇಜ್ ಮಾಡೋದು ಇದು ಮಾಡೋದು ಹೀಗೆಲ್ಲ ಇತ್ತು. ಆಮೇಲೆ ಸ್ವಲ್ಪ ಗಲಾಟೆ ಮಾಡಿ ಬಿಡಿಸಿದ್ದೆಲ್ಲ ಆಯಿತು.
ಹ್ಞೂ
ಮತ್ತು ಇವ್ರು ಏನು ಮಾಡಿದ್ರು, ಇವನು ತಂಗಿ ಗಂಡ ಏನಿದ್ದಾನೆ ಅವನು ತುಂಬ ಏನು ಕೆಲಸ ಮಾಡಲ್ಲ, ಎಲ್ಲೂ ಇದಾಗಲ್ಲ, ಜಾಸ್ತಿ ಇದಿಲ್ಲ, ಈ ಥರ ಎಲ್ಲ ವಿಚಾರಗಳು.
ಹ್ಞೂ ಹ್ಞೂ
ಆಮೇಲೆ ಏನೋ ಒಂದು ಸಣ್ಣದಾಗಿ ಬಿಸ್ನೆಸ್ ಮಾಡಿ ಆಯಿತು. ಆದರೆ ಅಕ್ಕನ ಅಕ್ಕ ತುಂಬ ಜೋರಾಗಿದ್ದಾಳೆ, ಇಷ್ಟು ಜೋರಾಗಿದ್ದಾಳೆ, ನನಗೇನು ಇಲ್ವಲ್ಲ ಅಂತ ಅವಳ ಜೊತೆ ಯಾವಾಗಲೂ ಗಲಾಟೆ ಈ ತಂಗಿದು.
ಹ್ಞೂ ಹ್ಞೂ
ಸೊ ಇವಳು ಏನು ಮಾಡಿದ್ದಾಳೆ, ಒಂದಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ, ಈ ಅಕ್ಕ ನಾಶನ ಆಗೋಗ್ಬಿಡ್ಬೇಕು ಫಸ್ಟು, ಆಮೇಲೆ ಈ ಆಸ್ತಿ ಎಲ್ಲ ನಮಗೆ ಬರುತ್ತೆ, ಇನ್ಯಾರಿಗೂ ಅವರು ಆ ಭಾವನ ವ್ಯಕ್ತಿತ್ವ ಗೊತ್ತಿದೆ, ಇನ್ಯಾರಿಗೂ ಬರಲ್ಲ ಅಂದ್ಬಿಟ್ಟು ಮಾಡಿರೋವಂಥ ಪ್ರಯೋಗ.
ಓಕೆ. ಹ್ಞೂ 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 ಹ್ಞೂ
ಇದಕ್ಕೆ ಇನ್ನೊಂದು ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಏನು ಆ ಹೆಂಗಸಿದ್ದಾಳೆ ಅಂದರೆ ಅಲ್ಲಿ ಇರುವಂಥ ಹೆಂಗಸು, ಅವರ ತಂದೆ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ,
ಹ್ಞೂ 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 ಹ್ಞೂ
ತಂದೆ ಸಪೋರ್ಟ್ ತೊಗೊಂಡಿದ್ದಾರೆ. ಎಲ್ಲ ಕುಟುಂಬದಲ್ಲೇ ಮಾಡಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ಕು. ಇವಳು ಬಂದಾಗ ಇವಳದೆಲ್ಲ ಕೂದಲಿಂದ ಹಿಡಿದು ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಆ ಅವ್ರ ತಂಗಿ ಕೊಟ್ಟಿರೋವಂಥದ್ದು, ಅವ್ರ ತಂದೆ ಸಪೋರ್ಟ್ ಮಾಡಿರೋದು,
ಹ್ಞೂ ಹ್ಞೂ ಸ್ವಂತ ಮಗಳೇ ಮತ್ತೆ ಹಂಗೆ ನೋಡೋಕ್ಕೋದ್ರೆ.
ಹೌದು, ಮಾಡಿರೋಂಥ ಪ್ರಯೋಗ ಇದು.
ಹ್ಞೂ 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 ಹ್ಞೂ
ಸೊ ಈ ಪ್ರಯೋಗ ಯಾವಾಗ ಸ್ಟಾರ್ಟ್ ಆಯಿತು ನೋಡಿ, ನಾವು ಹೇಳ್ತೀವಿ ಏಳು ಸಮುದ್ರ ದಾಟ್ಬಿಟ್ಟಿದ್ದೀವಿ, ನಮಗೇನೂ ಆಗಲ್ಲ, ಮತ್ತು ಇದ ದೂರ ಇದೀವಿ ನಾವು ಅಲ್ಲ, ಏನು ಹೇಳ್ತಾರೆ ಜನ ಗೊತ್ತಾ ನಿಮಗೆ, ನಾವು ಹುಬ್ಳಿಲಿದ್ದೀವಿ, ಧಾರವಾಡದಲ್ಲಿದ್ದೀವಿ, ಬೆಳಗಾಮಲ್ಲಿದ್ದೀವಿ, ಅದು ಮಾಡಿರೋದು ಬೆಂಗಳೂರಲ್ಲಿ, ಅಷ್ಟು ದೂರ ಹೆಂಗೆ ಬಂದ್ಬಿಡುತ್ತೆ, ಹಿಂಗೆಲ್ಲ ಕ್ವಶನ್ ಮಾಡ್ತಾರೆ.
ಹ್ಞೂ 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 ಸಾಮಾನ್ಯವಾಗಿ ಯೋಚನೆ ಮಾಡ್ತಾರೆ.
ಅದಕ್ಕೆ ಕಣ್ಣು, ಮೂಗು, ಕಿವಿ, ಕಾಲು, ಕೈ ಏನೂ ಇರೋದಿಲ್ಲ ಪ್ರಯೋಗಕ್ಕೆ ಯಾವಾಗಲೂ, ಅದು ಗಾಳಿ ರೂಪದಲ್ಲಿ ಬರುವಂಥದ್ದು, ಆಯಿತಾ, ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಒಂದು ಎನರ್ಜಿ ಬಂದು ಅವ್ರಿಗೆ ಆ ರೇಂಜಲ್ಲಿ ಅವ್ರಿಗೆ ಕಷ್ಟ ಕೊಟ್ಬಿಟ್ಟಿದೆ.
ಹ್ಞೂ ಹ್ಞೂ
ಅಂದರೆ ಅವರಿಬ್ಬರನ್ನು ಬೇರೆ ಮಾಡೋಕ್ಕೆ ನೋಡಿದೆ, ಅವ್ರ ಕೆಲಸ ಕೆಲಸದಿಂದ ಹಿಡಿದು ಎಲ್ಲನೂ ಕೊಟ್ಟಿದೆ.
ಹ್ಞೂ
ಇವಳಿಗೆ ಇನ್ನೇನು ಎರಡು ಮೂರು ಸಲ ಹೋಗೇ ಬಿಡಬೇಕು, ಆ ಥರ ಒಂದು ಪರಿಸ್ಥಿತಿ ಕೊಟ್ಬಿಟ್ಟಿದೆ.
ಹ್ಞೂ ಹ್ಞೂ
ಆಮೇಲೆ ಆಯಿತು, ಗೊತ್ತಾಯ್ತಲ್ಲ. ಗೊತ್ತಾದ್ಮೇಲೂ ಕೂಡ ಇವರು ಸ್ವಲ್ಪ ಅವ್ರಿಗೆ ಹೇಳಿ ಮಾಡಿ ನೋಡಿದಾಗ ಅವ್ರೇನು ತಿದ್ಕೊಳ್ಳೋಂಥ ಜನ ಅಲ್ಲ.
ಹ್ಞೂ
ಆಮೇಲೆ ರಿವರ್ಸೇ ಮಾಡಬೇಕು ಇದಕ್ಕೆ ಅಂತಕ್ಕಂಥ ಒಂದು ಪ್ರಯೋಗ ಬಂತು.
ಹ್ಞೂ ಹ್ಞೂ
ಆವಾಗ ರಿವರ್ಸಲ್ಲಿ ತುಂಬ ಥರ ಪ್ರಯೋಗಗಳು ನಾನು ಹೇಳಿದೆ, ಚಕ್ರಬಂಧನ, ತ್ರಿಶೂಲ, ತುಂಬ ಥರ ಪ್ರಯೋಗಗಳಿದೆ ಅದಕ್ಕೆ.
ಹ್ಞೂ ಹ್ಞೂ
ಆದರೆ ಅದನ್ನೆಲ್ಲ ಮಾಡಬಾರ್ದು ಯಾವಾಗಲೂ.
ಹ್ಞೂ
ರಿವರ್ಸ್ ಪ್ರಯೋಗ ಮಾಡಿದಾಗ ಏನಾಗುತ್ತೆ, ತುಂಬ ತೊಂದರೆಗಳಾಗತ್ತೆ ಕುಟುಂಬದಲ್ಲೇ.
ಹ್ಞೂ
ಅದಕ್ಕೆ ಇದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಅಲ್ಲಿ ಮಾಡಿರ್ತಕ್ಕಂಥದ್ದನ್ನೆಲ್ಲ ಕ್ಲಿಯರ್ ಮಾಡಿ ಅವ್ರಿಗೊಂದು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟೆ ನಾನು.
ಹ್ಞೂ
ಇಲ್ಲ ನನಗೆ ಮಾಡಿಕೊಡ್ಲೇಬೇಕು ಗುರುಗಳೇ ಅಂತ ಹೇಳ್ಬಿಟ್ಟು ಅವರು ಬಿಡ್ತಾ ಇಲ್ಲ. ಒಂದು ವಾರ ವೆಯ್ಟ್ ಮಾಡಿದ್ದಾರೆ, ಕೂತಿದ್ದಾರೆ.
ಓಕೆ.
ನಾನು ಅವ್ರ ಕೈಗೆ ಸಿಕ್ಕದಂಗೆ ಇವತ್ತು ಸಿಗ್ತೀನಿ, ನಾಳೆ ಸಿಗ್ತೀನಿ, ನಾಳೆ ಸಿಗ್ತೀನಿ ಅಂತ ಹೇಳಿ ತಪ್ಪಿಸ್ಕೊಂಡು ಕೊನೆಗೆ ಅವ್ರಿಗೆ ಕರೆಸಿ ನಾನು ಸಮಾಧಾನ ಮಾಡಿ ಇದನ್ನೆಲ್ಲ ಕ್ಲಿಯರ್ ಮಾಡೋ ಮಾಡಿ ಅವ್ರಿಗೆಲ್ಲ ಯಾರು ಮುಂದಕ್ಕೆ ಯಾರು ಏನೂ ತೊಂದರೆ ಮಾಡಬಾರ್ದು ಆ ಥರ ಅಷ್ಟದಿಗ್ಬಂಧನ ಮಾಡಿ ಕಳಿಸ್ತೇನೆ.
ಹ್ಞೂ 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 <laughs> ಈ ಒಂದು ಪ್ರಯೋಗ ಆದಮೇಲೆ ಆ ಶಕ್ತಿಗಳು ಸಂಚಾರ ಮಾಡ್ತವೆ ಅಂತ ಹೇಳಿದ್ರಿ.
ಹೌದು
ಸಾಮಾನ್ಯವಾಗಿ ಸಂಚಾರ ಮಾಡಬೇಕಾದ್ರೆ ಯಾವುದೋ ಇನ್ನೊಂದು ಒಂದು ಅಂದರೆ ಈಗ ಭೂಮಿಯಿಂದ ಎಷ್ಟು ಹೈಟಲ್ಲಿ ಅವು ಸಂಚಾರ ಇಟ್ಕೊತವೆ ಈ ಥರದ್ದೊಂದು ಪ್ರಯೋಗದಲ್ಲಿ ಯಾವುದೋ ಶಕ್ತಿಗಳು ಅಂತ ನಾನು ಕೆಲವೊಂದು ಕಡೆ ಕೆಲವು ಕೆಳಗಡೆ ಹೋದರೆ ಬೇರೆ ಮಾನವರಿಗೆ ಅವು ಡಿಸ್ಟರ್ಬ್ ಆಗ್ಬೋದು, ಇಲ್ಲ ಅವುಗಳಿಗೆ ಒಂದು ಕ್ಲಾಶ್ ಆಗ್ಬೋದು, ಹಿಂಗೆಲ್ಲ ನಮ್ಮ ತಲೆಯಲ್ಲಿ ಸಣ್ಣ ಪುಟ್ಟ ಒಂದಷ್ಟು ಯೋಚನೆಗಳು ಬರ್ತವೆ. ಎಲ್ಲೋ ಯಾರಿಗೋ ಏನೋ ರಾವು ಹೊಡೆದ್ಬಿಡ್ತು, ಒಂದು ಕಾವು ಹೊಡೆದ್ಬಿಡ್ತು, ಹಿಂಗೆಲ್ಲ ಕೆಲವೊಂದು ಪದಗಳು ಕೇಳಿದ್ರಿಂದ ನನಗೆ ಈ ಪರ ಈ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಸಂಚಾರ ಯಾವುದೋ ಒಂದು ಶಕ್ತಿಗಳು ಆಗ್ತಾ ಇದೆ ಈ ಭೂಮಿಯಿಂದ ಎಲ್ಲೋ ಎಷ್ಟೋ ದೂರ ಇರೋ ಕಡೆ ಹೋಗ್ತವೆ ಅಂದಾಗ ಅವು ಎಷ್ಟು ಎಷ್ಟು ಹೈಟ್ ಭೂಮಿಯಿಂದ ಎಷ್ಟು ಹೈಟ್ ಮೇಲೆ ಅವು ಸಂಚಾರ ಇಟ್ಕೋತವೆ
ನೋಡಿ, ಇದಕ್ಕೆ ಒಂದು ಹೈಟ್ ಅಂತಕ್ಕಂಥದ್ದು ಇಲ್ಲ. ಭೂನಭೋ ಅಂತ ಹೇಳಿ ಹೇಳ್ತೀವಿ.
ಹ್ಞೂ
ಭೂಮಿಯಿಂದ ಆಕಾಶ ತನಕನೂ ಆ ದುಷ್ಟಶಕ್ತಿಗಳಿದೆ.
ಹ್ಞೂ
ಆ ತಡೆಯೋಕ್ಕೆ ಬೇಕಾದಷ್ಟು ಮಾರ್ಗಗಳಿದೆ, ಅದು ಬೇರೆ ವಿಚಾರ. ಆದರೆ ಈ ಪ್ರಯೋಗ ಅಂತಕ್ಕಂಥದ್ದು ಏನಾಗತ್ತಂದರೆ ಪರ್ಟಿಕ್ಯುಲರ್ ಆಗಿ ಆ ಮನುಷ್ಯನ ಎಲ್ಲ ವಸ್ತುಗಳು, ಉದಾಹರಣೆಗೆ ನಾವು ಹೇಳ್ಬಾರ್ದು ಕೆಲವು ಕಡೆ, ಕೂದಲು, ಉಗುರು, ಬಟ್ಟೆ ಗಿಟ್ಟೆ, ಫೋಟೋ ಗಿಟೋ ಎಲ್ಲ ತಗೊಂಡಿರೋದ್ರಿಂದ ಆ ವ್ಯಕ್ತಿಗೆ ಪರ್ಟಿಕ್ಯುಲರ್ ಆಗಿ ತೊಂದರೆ ಕೊಡೋದಕ್ಕೆ ಅವು ಎಷ್ಟು ದೂರ ಬೇಕಾದ್ರೂ ಅದು ಚಲನೆ ಮಾಡುತ್ತೆ, ಎಷ್ಟು ಹೈಟಲ್ಲಿ ಬೇಕಾದ್ರೂ ಚಲನೆ ಮಾಡುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಏನು ಅದು ಗಾಳಿ ಅಲ್ವಾ, ಗಾಳಿ ಆದ್ರಿಂದ ಇಡೀ ಎಲ್ಲಿ ಭೂಮಂಡಲದಲ್ಲಿ ಎಲ್ಲಿ ಬೇಕಾದ್ರೂ ಹೋಗುವಂಥ ಶಕ್ತಿ ಇದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಆ ಜಾಗ ಇವರು ಏನಿದ್ದಾರೆ ಆ ಜಾಗದಲ್ಲಿ ಸ್ವಲ್ಪ negative ಜಾಸ್ತಿ.
ಹ್ಞೂ
ಅಲ್ಲಿ ಕೆಲವು ಈ ಥರ ತೊಂದರೆಗಳಿರೋ ಇರುವಂಥ ಜಾಗ ಅದು ಸ್ಮಶಾನ, ಮತ್ತು ನಾನ್ ವೆಜ್ ಜಾಸ್ತಿ, ಆ ಥರ ಇರುವಂಥ ಜಾಗ.
ಹ್ಞೂ ಹ್ಞೂ
ಆ ಜಾಗದಲ್ಲಿ ಅದು ಪರ್ಟಿಕ್ಯುಲರಾಗಿ ಅವ್ರಿಗೆ ತೊಂದರೆ ಮಾಡಿದೆ.
ಸೊ ವೀಕ್ಷಕರೇ, ಇದೊಂದು ಸಂತೋಷ್ ಭಟ್ರದ್ದೊಂದು ಅನುಭವದ್ದು ವಿಚಾರ. ಅಂದರೆ ಕ್ರಿಟಿಕಲ್ ಕೇಸ್ಗಳನ್ನ ಯಾವ ಥರ ಅಟೆಂಡ್ ಮಾಡ್ತಾರೆ ಮತ್ತು ಯಾವ ಥರದ್ದು ಒಂದು ವಿಶೇಷವಾದ್ದು ಸಪ್ರೇಟ್ ಬೇರೆಯೇ ವಿಚಾರ ಇರೋ ಥರದ ವಿಚಾರನ ತಿಳಿಸಿ ಅಂದಿದ್ದಕ್ಕೆ ಈ ಒಂದು ಅನುಭವನ ಅವರು ತಿಳಿಸಿದ್ದಾರೆ. ಸೊ ಈ ಥರದ್ದೊಂದು ಪ್ರಯೋಗಗಳ ಬಗ್ಗೆ ಮತ್ತು ಮನೆಗಳವರೇ ಸ್ವಂತದವರೇ ಈ ಥರ ಮಾಡಿರ್ತಾರೆ. ಕೆಲವೊಂದು ಕಡೆ ಆ ಘಟನೆಗಳನ್ನ ಒಪ್ಪೋಲ್ಲ, ಕೆಲವೊಂದು ಕಡೆ ಅನುಭವಕ್ಕೆ ಆದಮೇಲೆ ಏನೋ ತೊಂದರೆ ಆಗೈತೆ ಅಂತ ಆಮೇಲೆ ಅವ್ರ ಪರಿಹಾರ ಮಾರ್ಗಗಳನ್ನ ಹುಡುಕ್ತಾರೆ. ಆ ಥರದ್ದೇ ಒಂದು ಕೇಸ್ ಇದು, forine ಕೇಸು.
ಹೌದು,
ಬಟ್ ಅವರು ನಮ್ಮ ಭಾರತದವರೇ. ಬಟ್ ಈಗ ಅದು ಸರಿ ಹೋಗೈತೆ ಅಲ್ವಾ?
ಈಗ ತುಂಬ ಚೆನ್ನಾಗಾಗಿದೆ, ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ದಿಗ್ಬಂಧನ ಎಲ್ಲ ಮಾಡಿಕೊಟ್ವಿ. ಆದರೆ ಇವ್ರಿಗೂ ಅವ್ರಿಗೂ ಏನು ಕಾಂಟ್ಯಾಕ್ಟ್ ಇಲ್ಲ, ಇಟ್ಕೊಳ್ಳ ಇಟ್ಕೊಳ್ತಾ ಇಲ್ಲ.
ಹ್ಞೂ
ಯಾಕಂದರೆ ಭಯ ಇದೆ ಅವರಿಗೆ, ಮತ್ತೆ ಎಲ್ಲಿ ತೊಂದರೆ ಮಾಡಿಬಿಡ್ತಾರೆ ಅಂತ.
ಹ್ಞೂ
ಆದರೆ ಏನು ಎದುರುವಂಥ ಅವಶ್ಯಕತೆ ಇಲ್ಲ. ಯಾವಾಗ ಅಷ್ಟು ದಿಗ್ಬಂಧನ ಅಂತ ಆಗತ್ತೆ, ಏನೂ ಸಮಸ್ಯೆಗಳಾಗಲ್ಲ ಯಾವತ್ತಿಗೂ ಕೂಡ.
ಹ್ಞೂ
ದೃಷ್ಟಿಯಿಂದ, ಈ ಥರ ಪ್ರಯೋಗಗಳಿಂದ, ಪ್ರೇತಗಳಿಂದ ಎಲ್ಲದರಿಂದನೂ ವಿಮುಕ್ತಿಯಾಗಿ ಆರಾಮಾಗಿ ಜೀವನ ಮಾಡ್ತಾರೆ.
ಹ್ಞೂ
ಇದು ಲೈಫ್ ಟೈಮು ಅವ್ರಿಗೆ ದಿಗ್ಬಂಧನ ಇದು.
Super super. So ಇದಿಷ್ಟು ಒಂದಷ್ಟು ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.